సేవ గోవింద గోవింద. పాదాల సేవ గోవింద గోవింద. పాదాల సేవ గోవింద గోవింద. పాదాల సేవ గోవింద గోవింద. పాదాల సేవ గోవింద గోవింద.
రామ రామని
పాదాల సేవ గోవింద గోవింద.
పంచముఖ ఆంజనేయని
పాదాల సేవ గోవింద గోవింద.
పంచముఖ ఆంజనేయని
పాదాల సేవ గోవింద గోవింద.
అన్నమయ్యని
పాదాల సేవ గోవింద గోవింద.
ఆంజనేయని
పాదాల సేవ గోవింద గోవింద.
ఆంజనేయని
పాదాల సేవ గోవింద గోవింద. సేవ గోవింద గోవింద.
పంచముఖ ఆంజనేయని
పాదాల సేవ గోవింద గోవింద.
పంచముఖ ఆంజనేయని
పాదాల సేవ గోవింద గోవింద.
ఆంజనేయని
పాదాల సేవ గోవింద గోవింద.
రమారమణ గోవింద
గోవింద.
రామ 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 రామ
రామ రామ రామ రామ రామ రామ రామ రామ రామ రామ రామ రామ రామ రామ
ಎಲ್ಲ ಆಸ್ಪತ್ರೆ ಪೂರೈಸಿದ್ದು ಬದ್ಧ, ತೂಕಾಗೆ ಕಾಣಿಸ್ತಿರೋದು ಬದ್ಧ, ಕುಡಬಂಡಪ್ಪ ದೊಡ್ಡನಂತ ಬಂದಿರೋದು ಬದ್ಧ. ಈ ತೂಕನ ಹೆಂಗ್ ತೂಗನ? ಈ ತೂಕನೇ ಗಂಡಾಂತರ ತೂಕ ಉಂಟಲ್ಲ. ಬರಬಾರದು ನನ್ನ ರಾಜಂಗಳಕ್ಕೆ ಬಂದಿದ್ದು ಬದ್ಧ. ಕಷ್ಟ ಐತಲ್ಲ. ಈ ಕಷ್ಟನ ಹೆಂಗ್ ಹೊಡಿಯೋಣ? ಕಾವೇರಿ ಕೂಗುಂಟತ್ತ.
ಹಾವೇರಿ.
ಕರಿಯತ್ತ. ಇವು ತೂಕನೇ ಕಷ್ಟ ಆಗಿ ಕಾಣಿಸ್ತಿರೋದು ಬದ್ಧ, ಹೆಂಗ್ ತೂಗನ? ಹೆಂಗ್ ತೂಗನ? ನಾನು ಕೈ ಬಿಟ್ರೆ ಎಮ್ ಅಷ್ಟೇ ಉಂಟತ್ತ.
ಭಾಳ ಖರ್ಚು ಮಾಡಿರೋದು ಬದ್ಧ.
ಹ್ಞೂ ಸ್ವಾಮಿ.
ಉಳಿಬೇಕಾದ್ರೆ ಕಷ್ಟ ಆಗಿ ಕಾಣಿಸ್ತಿರೋದು ಬದ್ಧ. ಹೆಂಗ್ ತೂಗನ? ನನ್ನ ನಂಬಿ ಬಂದಿರೋದು ಬದ್ಧ. ಈ ಕಷ್ಟನ ಹೆಂಗ್ ಹೊಡಿಯೋಣ? ಒಂದೊಂದು ಸಾರಿ ಒಂದೊಂದು ನಮೂನೆ ಆಗ್ತಿರೋದು ಬದ್ಧ. ಒಂದೊಂದೇ ಒಂದೊಂದು ನೋವು ಬರೋದು ಬದ್ಧ. ಆಸ್ಪತ್ರೆ ಕೈಲೇನೆ ಆಗಿಲ್ಲ, ನನ್ನ ಕೈಲ ಆಗಕ್ಕೂ ಸಾಧ್ಯನಾ? ಹೆಂಗ್ ತೂಗಣ? ರಾಜಂಗಳಕ್ಕೆ ತುಳಿತಾ ಇರ್ರಿ. ನನ್ನ ಜಾತ್ರೆ ಅಷ್ಟೊತ್ತಿಗೆ ಎಬ್ರಿಸೋ ಭಾರ ನನ್ನ ಭಾರ, ಏನು ಇಲ್ಲದಂತೆ ಕಾಪಾಡೋ ಭಾರ ನನ್ನ ಭಾರ. ಎಲ್ಲ ವರ್ಜನೆ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಈಗ ಸದ್ಯಕ್ಕೆ ಮಾತ್ರ ಅದೇ ಆಸ್ಪತ್ರೆ ಮಾತ್ರ ತುಳಿತಾ ಇರು. ಔಷಧಿ ಬಂದು ನಾನೇ ಆಗ್ತೀನಿ, ಬೆದರಬೇಡ. ಕೊಟ್ಟಿದ್ದು ಕೂಗು ಮಾತ್ರ ನಾನು ಹಿಂದಕ್ಕೆ ಸರಿಯಲ್ಲ. ಆಸ್ಪತ್ರೆಯಿಂದ ಸಮೇತ ಆಗಲ್ಲಂತಾನೇ ಬಂದೈತೆ, ಆ ಅದನ್ನು ನಾನು ಎಬ್ರಿಸೋದು ಬದ್ಧ.
ಆಯ್ತು ಸ್ವಾಮಿ.
ಅಷ್ಟ ಲೋಕ ಎದುರಾದ್ರೆ ಮಾತ್ರ ಎಬ್ರಿಸೋದು ಬದ್ಧ ಅಂತ ತಿಳಿಸತ್ತ. ನಾನೇ ಒಂದು ಕಡೆ ಇದ್ದು ವರ್ಜನ ಮಾಡ್ತೀನಿ, ಹಾವೇರಿ ಕೂಗುನ ಅಂತ ತಿಳ್ಕ.
ಮುಂದೆ
ಇದು ಬೆಂಗಳೂರು ತೂಕ ಉಂಟತ್ತ. ಮನೆಗೆ ಮಾತ್ರ ಬರ್ತಾ ಇದ್ದೀನಿ.
ಬಿಲ್ಡಿಂಗ್ ವ್ಯವಹಾರಕ್ಕೆ ಹೋಗೋಕೆ ಬರ್ತಾ ಇದ್ದೀನತ್ತ, ನಿನ್ನ ಮನೆಗೆ ಬರ್ತಾ ಇದ್ದೀನಿ. ನಂದು ಮಾತ್ರ ವ್ಯವಹಾರ ಮಾತ್ರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡೋದು ಬದ್ಧ. ಸಾಕಷ್ಟನ್ನು ಕೊಡ್ತೀನಿ ನಡೆಯತ್ತ. ನಾನು ಮನೆಗೆ ಬರ್ತಾ ಇದ್ದೀನಿ, ಒಂದು ಇಪ್ಪತ್ತೊಂದು ಸಣ್ಣ ಬಲ ಮಾತ್ರ ಜೋಡಿಸು. ಅಪ್ಪಯ್ಯ, ಈಗ ಬರೋ ಅಮಾವಾಸ್ಯೆ ಹಿಂದಕ್ಕಾಕು. ಬರೋ ಅಮಾವಾಸ್ಯೆ ಹಿಂದಕ್ಕಾಕಿ, ಮತ್ತೆ ಅಮಾವಾಸ್ಯೆ ಹಿಂದಕ್ಕಾಕಿ, ಮತ್ತೆ ಅಮಾವಾಸ್ಯೆ ಮೂರ ಅಮಾವಾಸ್ಯೆವರೆಗೂ ಮಾತ್ರ ನೀನು ವ್ಯವಹಾರ ನಡೆಯಲ್ಲ. ಮೂರನೇ ಅಮಾವಾಸ್ಯೆ ಆದ್ಮೇಲೆ ನಾನು ತೀರ್ಮಾನಕ್ಕೆ ಬರ್ತೀನಿ. ಅಷ್ಟುವರೆಗೂ ಮಾತ್ರ ನನ್ನ ರಾಜ್ಯಗಳಕ್ಕೆ ಬಂತ ಇರು. ನಿನಗೆ ಯಾವಾಗ ಗೊತ್ತಾಗುತ್ತೋ ಆವಾಗ ಬಾ. ಯಾರ್ಯಾರೋ ಹೇಳಿದ್ದಾರೆ, ಆ ಥರ ನಾನು ಹೇಳೋನಲ್ಲ. ಇವತ್ತಿಂದ ನಡೆಸ್ತೀನಂತ ಹೇಳಿದ್ದಾರೆ. ಗುಡಬಂಡಪ್ಪ ಹೇಳಿದಾನಂತ ತಿಳ್ಕೋಬೇಡ, ನನ್ನನ್ನು ಬಂಡು ಮಾಡಬೇಡ ಅಂತ ತಿಳ್ಸತ್ತ. ನಾನು ಹೇಳಿಲ್ಲ, ಮೂರನೇ ಅಮಾವಾಸ್ಯೆ ಆದ್ಮೇಲೆ ತೀರ್ಮಾನ ಮಾಡ್ತೀನಂತ ತಿಳ್ಕ.
Ram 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 Ram.
ಹುಣ್ಣಿಮೆ ಹಿಂದಕ್ಕಾಕಮ್ಮ, ಹುಣ್ಣಿಮೆ ಹಿಂದಕ್ಕಾಕಿ ಮತ್ತೆ ಅಮಾವಾಸ್ಯೆ ಬರುತ್ತೆ, ಅರ್ಥ ಮಾಡ್ಕ. ಅಮಾವಾಸ್ಯದಿಂದ ಹನ್ನೊಂದು ದಿವಸ ಟೈಮ್ ಉಂಟತ್ತ, ಅದರ ಒಳಗಾಗಿ ನಿಂದೆಲ್ಲ ಪರಿಹಾರ ಮಾಡಿಕೊಡ್ತೀನಿ. ಏನಿದ್ರೂ ಪರಿಹಾರ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಇದು ಕುಂದ್ರಪೇ ಉಂಟತ್ತ.
ದುಡದಿಂದ ನಡೆದಿದ್ದೀಯ, ಕಷ್ಟದಿಂದ ಸಮೇತ ನಡೆದಿದ್ದೀಯ. ಹುಣ್ಣಿಮೆ ಹಿಂದಕ್ಕೆ ಹಾಕದ ಮೇಲೆ ಅಮಾವಾಸ್ಯೆ ಹಿಂದಕ್ಕಾಕಿ ಅಮಾವಾಸ್ಯದಿಂದ ಹನ್ನೊಂದು ದಿವಸ ಮಾತ್ರ ಗುರ್ತು ಮಾಡ್ಕ, ನಿಂದೆಲ್ಲ ಪರಿಹಾರ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕತ್ತ. ಅಪ್ಪಯ್ಯ, ಸಂಸಾರಕ್ಕೆ ಬರ್ಬೇಕಾದ್ರೆ ಕಷ್ಟ ಆಗಿ ಕಾಣಿಸ್ತಿರೋದು ಬದ್ಧ ನಿನ್ನ ಹೆಂಡ್ತಿ. ಹೆಂಗ ತೋಗಾನ ಇದು ಪುಟ್ಟಪರ್ತಿ ಅಂತ ತಿಳ್ಕತ್ತ. ಸಂಸಾರಕ್ಕೆ ಬರ್ಬೇಕಾದ್ರೆ ಕಷ್ಟ ಆಗಿ ಕಾಣಿಸ್ತಿರೋದು ಬದ್ಧ, ಗುಡಬಂಡಪ್ಪ ಅಂತ ನಂಬ್ಕೊಂಡು ಬಂದಿರೋದು ಬದ್ಧ ಉಂಟತ್ತ. ನೀನು ಏನು ಪ್ರಯತ್ನ ಮಾಡಿದ್ರು ಕಾಬ್ರ ಮಾತ್ರ ಎಮ್ಮತ್ರ ನಡೆಯಲ್ಲ ಅಂತ ತಿಳ್ಕ. ಆದ್ರೆ ನಿನಗೊಂದು ದಾರಿ ತೋರಿಸ್ತೀನಿ. ಆ ದಾರಿ ಈ ಅಮಾವಾಸ್ಯೆ ಹಿಂದಕ್ಕಾಕಿ ಮತ್ತೆ ಅಮಾವಾಸ್ಯೆ ದಿವಸ ಬಂದ್ರೆ ಮುಂದೆ ತೀರ್ಮಾನ ಮಾಡ್ಕೊಡ್ತೀರಂತ ತಿಳಿಸತ್ತ. ಒಬ್ಬರ ಮನೆಯಲ್ಲಿ ಮಾತ್ರ ಊಟ ಮಾಡಬೇಡ ಅಂತ ತಿಳಿಸಿದ್ದು ಬದ್ಧ, ಇದಲ್ಲಪುರ ಅಂತ ತಿಳ್ಕ. ಅವ್ರ ತಂದೆನ ಕರೆ ಕಳಿಸಿ ನನ್ನ ಹತ್ರ ಬಾ ಅಂತ ತಿಳಿಸತ್ತ, ಮುಂದೆ ತೀರ್ಮಾನ ಮಾಡ್ತೀನಿ. ಈಗ ಸದ್ಯಕ್ಕೆ ಮಾತ್ರ ಹೊಟ್ಟೆ ನೋವು ಬಿಡುಗಡೆ ಮಾಡಿ ಇರ್ತೀನಿ. ಸ್ವಲ್ಪ ಮಿಕ್ಕಿದ್ದಕ್ಕೆ ಅವನ ತಂದೆಯನ್ನ ಕರೆ ಕಳಿಸ್ರಿ. ಅಪ್ಪಯ್ಯ, ಮನೇಲಿ ಗೋವಿಂದ ಅನಿಸ್ತೇನತ್ತ ಒಂದು ವಾರ ನನ್ನ ಸ್ತಂಭ ಬರುತ್ತೆ, ಒಂದು ವಾರ ಗೋವಿಂದ ಅನ್ಸತ್ತ. ಎಲ್ಲರನ್ನು ಗೆಡ್ಗಾಕಿ ಲಗ್ನ ಪೂರೈಸ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ನಿಷ್ಠೆದಿಂದ ದೃಢ ಭಕ್ತಿದಿಂದ ಗೋವಿಂದ ಅನ್ಸತ್ತ. ಎರಡು ಕಿಡ್ನಿ ಇಲ್ಲ ನಾನಿಲ್ಲನ್ನಲ್ಲ, ಅವನು ಹೇಳಿರೋದು ನಿಜನೇ ಉಂಟತ್ತ.
ದೊಡ್ಡ ಪ್ರಾಣನೇ ಕಷ್ಟ ಉಂಟತ್ತ, ಎರಡೂ ಇಲ್ಲ. ಇದು ಹೆಂಗ ಪರಿಹಾರ ಮಾಡೋಣ? ಸ್ವಲ್ಪ ತೂಕಾಗಿ ಕಾಣಿಸ್ತಿರೋದು ಬದ್ಧ. ಈಗ ಬರೋ ತಂಗಮ್ಮವರ ದಿವಸ ನಿಶ್ಚಯದಿಂದ ಒಂದು ಹೊತ್ತದಿಂದ ಬಾ ಅಂತ ತಿಳಿಸತ್ತ ಮುಂದೆ ತೀರ್ಮಾನ ಮಾಡ್ತೀನಿ. ತಂಗಮ್ಮವರ ದಿವಸ ಬಾ ಅಂತ ತಿಳಿಸು.